Hello guys, welcome back to Ranjupooja Tech in Kannada channel. ನಾನಿವತ್ತು ಗೃಹಲಕ್ಷ್ಮಿ 5ನೇ ಕಂತಿನ ಅಮೌಂಟು ಬಿಡುಗಡೆ ಆಗಿದೆ. ಆದರೂ ಕೂಡ ನಿಮಗೆ 5ನೇ ಕಂತಿನ ಅಮೌಂಟು ಇನ್ನೂ ಬಂದಿಲ್ಲ ಅಂತ ಅಂದರೆ ಏನು ಮಾಡಬೇಕು, ಮತ್ತು 5ನೇ ಕಂತಿನ ಅಮೌಂಟು ಬರಬೇಕು ಅಂತ ಅಂದರೆ ಪಿಂಕ್ ಕಾರ್ಡ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಪಿಂಕ್ ಕಾರ್ಡ್ ಅಂದರೆ ಏನು, ಅದ್ರ ಹೆಸರು ಹೇಳೋ ಥರ ಪಿಂಕ್ ಕಾರ್ಡ್ ಅಂತ ಅಂದರೆ ಅದು ಪಿಂಕ್ ಕಲರಲ್ಲಿರುತ್ತೆ. ಮತ್ತು ಆಧಾರ್ ಕಾರ್ಡು ಮತ್ತು ನಮ್ಮ ಪ್ಯಾನ್ ಕಾರ್ಡು ಇರುತ್ತಲ್ಲ, ಆ ರೀತಿ ಅದು ಇರ್ಬೋದು. ಮತ್ತು ಅದರಲ್ಲಿ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ. ಆ ಸ್ಕ್ಯಾನರ್ ಯೂಸ್ ಮಾಡಿಕೊಂಡು ನಾವು ಮುಂದಿನ ತಿಂಗಳು ಯಾವ ಡೇಟಿಗೆ ನಮ್ಮ ಗೃಹಲಕ್ಷ್ಮಿ ಅಮೌಂಟು ಬರುತ್ತೆ ಅಂತೇಳಿ ಅದ್ರ ಮುಖಾಂತರ ನಾವು ತಿಳ್ಕೊಬೋದು. ಮತ್ತು ಈಗ ನಮ್ಗೆ ಎಷ್ಟೆಷ್ಟು ತಿಂಗಳದ್ದು ಅಮೌಂಟ್ ಹಾಕಿದ್ದಾರೆ ಅಂತ ಕೂಡ ಆ ಕಾರ್ಡಲ್ಲಿ ತಿಳ್ಕೊಬೋದು. ಅದನ್ನು ಗೌರ್ಮೆಂಟವರು ಇನ್ನೂ ಲಾಂಚ್ ಮಾಡಿಲ್ಲ. ಜನವರಿಲಿ ಲಾಂಚ್ ಮಾಡ್ತೀನಿ ಅಂತ ಹೇಳಿದರು, ಇನ್ನೂ ಕೂಡ ಅದನ್ನು ಲಾಂಚ್ ಮಾಡಿಲ್ಲ. ಲಾಂಚ್ ಮಾಡಿದ್ಮೇಲೆ ಅದನ್ನು ನಾವು ಎಲ್ಲಿ ಹೋಗಿ ಇಸ್ಕೊಬೇಕು ಅಂತ ಅಂದರೆ ನಾವು ಎಲ್ಲೂ ಹೋಗೋಂಗಿಲ್ಲ. ಏರಿಯಾದಲ್ಲಿ ಅಂಗನವಾಡಿ ಇರುತ್ತೆ ತಾನೇ, ಅಲ್ಲಿ ಕಾರ್ಯಕರ್ತರು ಇರ್ತಾರಲ್ಲ, ಅವರೇ ನಮ್ಮ ಮನೆ ಬಾಗಿಲಿಗೆ ಅದನ್ನು ತೊಗೊಂಬಂದು ಕೊಡ್ತಾರೆ. ಮೊದಲೊಂದು ಗೌರ್ಮೆಂಟಿಂದ ರೂಲ್ಸ್ ಮಾಡಿದ್ರು, ಈಗ ನೀವು 3 ತಿಂಗಳು 4 ತಿಂಗಳು ರೇಷನ್ ಏನಾದರೂ ತೊಗೊಳ್ಳಿಲ್ಲ ಅಂತ ಅಂದರೆ ನಿಮ್ಮ ರೇಷನ್ ಅಮೌಂಟನ್ನ ನಾವು ಹಾಕಲ್ಲ, ಅವ್ರಿಗೆ ರೇಷನ್ನೇ ಬೇಡ, ನಮ್ಮ ರೇಷನ್ ಅಮೌಂಟ್ ಯಾಕೆ ಬೇಕು ಅಂತೇಳಿ ರೇಷನ್ ಅಮೌಂಟ್ ಹಾಕಲ್ಲ ಅಂತ ಹೇಳಿದರು. ಅದು ಈಗ 2 ದಿನ 3 ದಿನದ ಹಿಂದೆ ಇನ್ನೊಂದು ರೂಲ್ಸ್ ಮಾಡಿದರೆ, ಇಲ್ಲ ಒಂದೇ ಒಂದು ತಿಂಗಳು ಕೂಡ ನೀವು ರೇಷನ್ ತೊಗೊಳ್ಳಿಲ್ಲ, ಮಿಸ್ಸಾಗಿ ನೀವು ರೇಷನ್ ತೊಗೊಳ್ಳಿಲ್ಲ ಅಂತ ಅಂದ್ಕೊಳ್ಳಿ, ನಿಮ್ಮ ರೇಷನ್ ಅಮೌಂಟು ಬರೋಲ್ಲ. ಮತ್ತು ನಿಮ್ಮ ರೇಷನ್ ಅಮೌಂಟ್ ಬರಲಿಲ್ಲ ಅಂದರೆ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಬರೋಲ್ಲ. ಅದಕ್ಕೋಸ್ಕರ ನೀವು ಒಂದು ತಿಂಗಳು ಬಿಡಲಾರ್ದೆ ನೀವು ರೇಷನ್ನ ತೊಗೋಬೇಕಾಗುತ್ತೆ. ಅಂದರೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲ ಅಂತಂದರೆ ಅದನ್ನು ಹೇಗೆ ನೋಡ್ಕೊಳ್ಳೋದು ಅಂದರೆ, ನಿಮ್ಮ ರೇಷನ್ ಕಾರ್ಡು eKYC ಆಗಿದೆಯೋ ಇಲ್ವೋ ಮೊದಲು ನೋಡ್ಕೋಬೇಕು. ನಿಮ್ಮ ರೇಷನ್ ಕಾರ್ಡು ಮತ್ತು ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ನಿಮ್ಮ ration card Aadhaar card link ಆಗಿದ್ದರೆ ಅದನ್ನೇ eKYC ಅಂತ ಹೇಳ್ತಾರೆ. ನಿಮ್ಮ ರೇಷನ್ ಕಾರ್ಡು eKYC ಆಗಿದೆಯೋ ಇಲ್ವೋ ಅಂತ ತಿಳ್ಕೊಂಡು ನೀವು ಸೈಬರ್ ಸೆಂಟ್ರಿಗೆ ಹೋಗಿ ಅದನ್ನು ರೇಷನ್ ಕಾರ್ಡನ್ನ eKYC ಮಾಡ್ಕೋಬೇಕಾಗುತ್ತೆ. ಈಗ ನಿಮ್ಮ ರೇಷನ್ ಕಾರ್ಡು eKYC ಆಗಿದೆಯೋ ಇಲ್ವೋ ಅಂತ ಹೇಗೆ ನೋಡೋದು ಅಂತ ನಾನಿವತ್ತಿನ ವೀಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹೇಳೋದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲಿ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲಾಗೆ ಬರುತ್ತೆ. ಈಗ ಆ ವಿಡಿಯೋ ಹೇಗೆ ಅಂತ ನೋಡೋಣ ಬನ್ನಿ.
ಮೊದಲಿಗೆ ನಾವು ಗೂಗಲ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಗೂಗಲ್ನ ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರಲ್ಲಿ ಆಹಾರ ಅಂತ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಸರ್ಚ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ವೆಬ್ಸೈಟು ನಮಗೆ ಓಪನ್ ಆಗುತ್ತೆ. ಅಲ್ಲಿ ಮೊದಲನೇ ವೆಬ್ಸೈಟು ಈ ಸರ್ವಿಸಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ 3 ಲೈನ್ ಕಾಣಿಸ್ತಾ ಇದೆ ನೋಡಿ, ಆ 3 ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಸ್ಟೇಟಸ್ ಅಂತ ಇದೆ ನೋಡಿ, ಈ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ DBT status ಅಂತ ಇದೆ. DBT status ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಯಾವ ಜಿಲ್ಲೆಯಲ್ಲಿದೆ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ with OTP without OTP ಇದೆ. ನೀವು ವಿತ್ OTP ಹಾಕ್ತೀವಿ ಅಂತಂದರೆ ರೇಷನ್ ಕಾರ್ಡ್ಗೆ ಯಾವ ನಂಬರ್ ಕೊಟ್ಟಿರ್ತೀರ ಆ ನಂಬರ್ನ ನೀವು ಹಾಕಿ ಇಲ್ಲಿ ಓಕೆ ಕೊಡಬೇಕು. ಇಲ್ಲ ವಿತೌಟ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಇಲ್ಲಿ ನಾವು ರೇಷನ್ ಕಾರ್ಡ್ನ ನಂಬರ್ನ ಹಾಕೋತೀವಿ. ನಂಬರ್ನ ಹಾಕೊಂಡ್ಮೇಲೆ ಅಲ್ಲಿ ಗೋ ಅಂತ ಸೈಡಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು.
ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಈ ಥರ ಪೇಜ್ ಓಪನ್ ಆಗ್ತಾ ಹೋಗುತ್ತೆ. ಅಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಮತ್ತು ಯಾರ್ಯಾರ್ದು eKYC ಆಗಿದೆ, ಯಾರ್ಯಾರ್ದು eKYC ಆಗಿಲ್ಲ ಅಂತ ಈ ವೆಬ್ಸೈಟ್ ಮುಖಾಂತರ ತಿಳ್ಕೊಬೋದು. ನೀವು ಅಕಸ್ಮಾತ್ ನಿಮ್ದು ಏನಾದರೂ eKYC ಆಗಿಲ್ಲ ಅಂತಂದರೆ ನೀವು eKYC ಮಾಡಿಸ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಗೃಹಲಕ್ಷ್ಮಿ ಅಮೌಂಟನ್ನ ನೀವು ಮತ್ತೆ ಪಡ್ಕೋಬೋದು.
ನನ್ನ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.